ರಾಜಕಾರಣ ಮಾಡ್ತಾ ಇದ್ದಾರೆ. ಅಧಿಕಾರಕ್ಕೆ ಬಂದು 7 ತಿಂಗಳಲ್ಲಿ ಯಾವ ರೀತಿ ದೇಶದ್ರೋಹಿಗಳಿಗೆ, ಧರ್ಮ ವಿರೋಧಿಗಳಿಗೆ ಈ ಸರ್ಕಾರದಲ್ಲಿ ಕೃಪಾ ಕಟಾಕ್ಷ ಇದೆ. ಯಾರೇ ದೇಶದ ವಿರುದ್ಧವಾಗಿ, ಧರ್ಮದ ವಿರುದ್ಧವಾಗಿ, ರಾಮನ ವಿರುದ್ಧವಾಗಿ ಮಾತಾಡಿದ್ರೆ ಅವ್ರ ಪರವಾಗಿ ಈ ಸರ್ಕಾರ ಬೆಂಬಲವಾಗಿ ನಿಂತ್ಕೊಳ್ಳುತ್ತೆ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಬಾಬರ್ನ ಫೋಟೋ, ಟಿಪ್ಪು ಸುಲ್ತಾನ್ನ ಫೋಟೋ, ಯಾರು ಮತಾಂತರಿದ್ರು ಅವ್ರ ಫೋಟೋಗಳನ್ನ ಹಾಕೊಂಡು ತಲವಾರುಗಳನ್ನ ದ್ವಾರಬಾಗಿಲುಗಳನ್ನ ಮಾಡ್ಕೊಂಡಂತವ್ರಿಗೆ ಈ ಸರ್ಕಾರದಲ್ಲಿ ರಕ್ಷಣೆ ಇದೆ. ಅದೇ ರೀತಿಯಲ್ಲಿ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಕರ್ನಾಟಕದಲ್ಲಿ ಒಂದಾದಂತ ಕೋಲಾರ ಕ್ಲಾಕ್ ಟವರ್ ಏನಿದೆ, ಈ ಜಾಗದಲ್ಲಿ ದಿನದ 24 ಗಂಟೆನೂ ಒಂದು ಡಿಸ್ಟಿಕ್ ರಿಸರ್ವ್ ಪೊಲೀಸ್ ವ್ಯಾನ್ ಇರುತ್ತೆ. ನಾಳೆ ಈದ್ ಮಿಲಾದ್ ಅಂದ್ರೆ ಹಿಂದಿನ ದಿನ 2ರಿಂದ 3 ಡಿಸ್ಟಿಕ್ ರಿಸರ್ವ್ ಪೊಲೀಸ್ ವ್ಯಾನ್ ಇತ್ತು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 400 ಕೆಜಿ ತೂಕ ಇರ್ತಕ್ಕಂಥ ತಲವಾರನ್ನ ಮಾಡಿ ಅದನ್ನ ದ್ವಾರಬಾಗಿಲನ್ನ ಮಾಡಿದಾಗ ಅದನ್ನ ಖಂಡಿಸಿ ಮಾಧ್ಯಮದವರು ಎಲ್ಲ ದೇಶ ಪ್ರೇಮಿಗಳು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಈ ಜಿಲ್ಲೆಯ DC ಮತ್ತೆ SP ಅವರು ನಮ್ಮ ಗಮನಕ್ಕೆ ಬಂದಿಲ್ಲ ಅದು ಅಂತ ಹೇಳಿದ್ರು. ಅಂದ್ರೆ ಒಟ್ಟಾರೆ ಇಲಾಖೆಯ ಅಧಿಕಾರಿಗಳು, DC ಅವರು ಪ್ರತಿಯೊಬ್ಬರು ಸಿದ್ದರಾಮಯ್ಯನವರ ಕೈಗೊಂಬೆಯಾಗಿ ನಡ್ಕೊಂಡು ನಾವು ಭಾರತ ಧ್ವಜ ಎತ್ಕೊಂಡು ಕ್ಲಾಕ್ ಟವರ್ ಹತ್ರ ಹೋಗ್ಬೇಕಂದ್ರೆ ನಾವು ಪರ್ಮಿಷನ್ ಕೊಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಾವೆಲ್ಲ ಮನೆಯಲ್ಲೆಲ್ಲ ಒಗ್ಗಟ್ಟುಗಳಾಗಿರ್ತೀರಿ, ದೇಶದ ಪರವಾಗಿ ಮಾತಾಡ್ತೀರಿ, ಅದ್ರಲ್ಲಿ ಎರಡು ಮಾತಿಲ್ಲ.
ಅದಕ್ಕೆ ಉದಾಹರಣೆ, ಅತ್ಯಧಿಕ ಮತಗಳ ಅಂತರದಿಂದ ನೀವು ನನ್ನ ಮುಖಾನು ನೋಡಿದೀರಾ, 2,10,000 ಓಟುಗಳ ಅಂತರದಿಂದ ಗೆಲ್ತಿರ್ತಕ್ಕಂಥ ಉದಾಹರಣೆ. ಆದ್ರೆ ನಾವಿವತ್ತು ಮನೆಯಲ್ಲೇ ಕುತ್ಕೊಂಡು ನಾವು ಮಾತಾಡೋದಕ್ಕಿಂತ ಬೀದಿಗೆ ಬರ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದೆ. ನಾವು ಬರಲೇಬೇಕು, ನಾವು ಹೋರಾಟ ಮಾಡಲೇಬೇಕು. ಇವತ್ತು ರಾಮ ಮಂದಿರ ಪ್ರತಿಷ್ಠಾಪನೆ ದಿನ ನಾವು ರಾಮನ ಬಾವುಟನ್ನ ಕಟ್ಟಕ್ ಹೋಗ್ಬೇಕಾದ್ರೆ ಇಲ್ಲಿ ದೊಡ್ಡ ನಾಯಕರ ಅಪ್ಪಣೆ ಬೇಕು. ಒಂದ್ ಬಟ್ಟಿ ಕಟ್ಟಕ್ ಹೋಗ್ಬೇಕಾದ್ರೆ ಇವ್ರನ್ನ ಅಪ್ಪಣೆ ಬೇಕು. ಒಂದು ಭಜನೆ ಮಾಡ್ಬೇಕಂದ್ರೇನು ಇವರ ಅಪ್ಪಣೆ ಬೇಕು. ಆದ್ರೆ ಮತಾಂಧ ಸಾವಿರಾರು ಜನ ಹಿಂದೂಗಳನ್ನ ಕೊಲೆ ಮಾಡಿರ್ತಕ್ಕಂಥ ಟಿಪ್ಪು ಸುಲ್ತಾನ್ನ ಫ್ಲೆಕ್ಸ್ ಹಾಕ್ಬೇಕಂದ್ರೆ ಇಲ್ಲಿ ಅನುಮತಿ ಬೇಕಾಗಿಲ್ಲ. ತಲ್ವಾರ್ಗಳನ್ನ ದ್ವಾರ ಬಾಗ್ಲು ಹಾಕೋದನ್ನ ನೀವೆಲ್ಲರೂ ನೋಡಿದೀರಾ? ದ್ವಾರ ಬಾಗ್ಲಿಗೆ ನಾವೆಲ್ಲ ತೆಂಗಿನ ಗರಿ ಹಾಕ್ತೀರಿ, ಬಾಳೆ ಇದಾಕ್ತೀರಿ, ತೋರಣ ಕಟ್ತೀರಿ, ಎಲ್ಲ ಇದ್ ಮಾಡ್ತೀರಿ, ಬನ್ರಿ ಅಂತ welcome ಮಾಡ್ತೀರಿ. ಆದ್ರೆ ಇವರು SDPI ಮತ್ತೆ Popular Front of India Pakistan ಏಜೆಂಟ್ಗಳಂತೆ ನಡ್ಕೊಂಡು ಇವತ್ತು ದೇಶದಲ್ಲೇ ಇದ್ದು ಉಂಡ ಮನೆಗೆ ಮೋಸ ಮಾಡ್ತಾ ಇರ್ತಕ್ಕಂಥ ನೋಡಿದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಏನು ಆಡಳಿತ ಪಕ್ಷ ಇರ್ಬೋದು, ಅವ್ರು ನಾವು ಒಂದು ಕಮ್ಯುನಿಟಿಗೆ ಮಾತ್ರ ಸೀಮಿತ, ಪಾಕಿಸ್ತಾನಿ ಏಜೆಂಟ್ ಅಂತ ಏನು ನಡ್ಕೊತಾ ಇದ್ದಾರೆ. ಇವತ್ತು ಏನು ವಿಧಾನಸೌಧದಲ್ಲಿ ಸೈಯದ್ ನಾಸಿರ್ ಹುಸೇನ್ ರಾಜ್ಯಸಭಾ ಮೆಂಬರ್ ಆಗಿ ಆಯ್ಕೆ ಆದಂತ ಸಂದರ್ಭದಲ್ಲಿ ಅವರ ವಿಜಯೋತ್ಸವ ಆಚರಿಸಂತ ಸಂದರ್ಭದಲ್ಲಿ ಅತಿಯಾದಂತ ಪ್ರೇಮ ಅವರಿಗೆ ಉಕ್ಕಿ ಬಂದು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೇಳಿದ್ರು. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಿಯಾಂಕ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಆ ಪಕ್ಷದಲ್ಲಿರ್ತಕ್ಕಂಥ ಸಚಿವರುಗಳು ಆ ತರ ಏನು ಮಾಡೇ ಇಲ್ಲ, ಆ ತರ ಏನು ಕರೆದೇ ಇಲ್ಲ, ನೀವೇನೋ ತಿರ್ಚಿ ಹೇಳಿದ್ರಿ, ಮಾಧ್ಯಮದವರೇ ಸರಿ ಇಲ್ಲ ಅಂತೇಳಿ ಮಾಧ್ಯಮದವ್ರ ಮೇಲೇನೆ ದಾಳಿ ಮಾಡಂತವ್ದು, ಮಾಧ್ಯಮದವ್ರ ಮೇಲೇನೆ ಏಕವಚನದಲ್ಲಿ ಮಾತಾಡಂತ ಕಾರ್ಯಕ್ರಮಗಳು, ಈ ವದಂತಿಗಳು, ಇದನ್ನೆಲ್ಲ ನೀವು ಎಲ್ಲ ನೋಡಿದ್ದೀರಿ, ಎಲ್ಲ ಮೀಡಿಯಾದಲ್ಲೂ ನೋಡಿದ್ದೀರಿ. ಅದಾದ್ಮೇಲೆ SFL ಏನು FSL report ಬರ್ಲಿ ಅಂತ ಹೇಳಿದ್ರಿ, ಈಗ ರಿಪೋರ್ಟ್ ಬಂದಿದೆ. ಅವ್ರ ಮೇಲೆ ಏನ್ ಆಕ್ಷನ್ ತಗೊಂಡ್ರಿ? ಯಾರು ಕೂಗಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ನಮ್ಗೆ ಸಮಾಧಾನ ಆಗಲ್ಲ. ಯಾರು ನಾಸಿರುದ್ದೀನ್ ರಾಜ್ಯಸಭೆ ಆಯ್ಕೆ ಆಗಿದ್ದಾರೆ, ಅವ್ರನ್ನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬೇಕು.
ಅವ್ರನ್ನ ಮಾಡಿದಾಗ ಮಾತ್ರನೇ ನಮಗ್ ಸಮಾಧಾನ. ಇವತ್ತು ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊಂಡು ಪಾಕಿಸ್ತಾನ ಪರವಾಗಿ ಘೋಷಣೆಗಳನ್ನ ಕೂಗ್ತಾರೆ ಅಂದ್ರೆ ಇವರಿಗೆ ಈ ಸರ್ಕಾರದ ಎಷ್ಟು ಸಪೋರ್ಟ್ ಇರ್ಬೋದು. ಅದಕ್ಕೋಸ್ಕರ ಬಂಧುಗಳೇ, ನಾವೆಲ್ಲ ಪ್ರತಿ ಮನೆ ಮನೆಯಲ್ಲಿ ಈ ದೇಶದ ಪರವಾಗಿ ಹಲವಾರು ಮುಸ್ಲಿಮ್ಸರು ಇದ್ದಾರೆ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಹಿಂದೂ ಇರ್ಬೋದು, ಕ್ರೈಸ್ತ ಇರ್ಬೋದು, ಮುಸಲ್ಮಾನರು ಇರ್ಬೋದು, ಈ ದೇಶದ ಪರವಾಗಿದ್ದಾರೆ. ನಮ್ಮ ಜೊತೆಲಿ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಆದ್ರೆ ಅವ್ರು ಯಾರೋ ಮಾಡೋ ಇದರಿಂದ ಇವರೆಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ಅವ್ರ ವಿರುದ್ಧವಾಗಿ ಅವರನ್ನು ಹೋರಾಟ ಮಾಡಬೇಕು. ಇವತ್ತು ಅವ್ರ ತಲವಾರನ್ನು ಹಾಕೊಂಡು ನಾವೇ ಶ್ರೇಷ್ಠ, ಯಾರು ನಮ್ಗೆ ವಿರುದ್ಧ ಬರ್ತಾರೆ ಅವ್ರ ರಕ್ತ ತೆಗಿಯಕ್ಕೆ ನಾವು ಕಾತರದಿಂದ ಕಾಯ್ತಾ ಇದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅದ್ರಲ್ಲಿ ಬರೀತಾರೆ. ಅದನ್ನ ನೋಡ್ಕೊಂಡು ಈ ಸರ್ಕಾರದವರು ಸುಮ್ಮನೆ ಇರ್ತಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನಿಗೆ ಮತ್ತೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ. ಇವತ್ತು ಯಾರ್ಯಾರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ಡಿಜೆಹಳ್ಳಿ ಕೆಜಿಹಳ್ಳಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು, ಅವ್ರದೇ ಪಕ್ಷದ ಶಾಸಕರ ಮನೆಗೆ ಬೆಂಕಿ ಇಟ್ರು, ಪೊಲೀಸ್ ವಾಹನಗಳ ಮೇಲೆ ಬೆಂಕಿ ಇಟ್ರು. ಇವ್ರನ್ನ ನೀವು ಓಟ್ ಹಾಕಿ ಗೆಲ್ಸ್ಬಿಡಿ, ನಮ್ಮವ್ರನ್ನ ಶಾಸಕರಾಗಿ ಮಾಡ್ಬಿಡಿ, ನಾವು ಗೆದ್ದ ತಕ್ಷಣನೇ ನಮ್ ಸರ್ಕಾರ ಬರುತ್ತೆ, ನಿಮ್ ಕೇಸ್ಗಳನ್ನೆಲ್ಲ ಖುಲಾಸೆ ಮಾಡ್ತೀನಿ ಅಂತ ಹೇಳಿ ಭಯೋತ್ಪಾದಕರಿಗೆ ಹೇಳಿ ಇವರು ಓಟ್ ಹಾಕ್ಸ್ಕೊಂಡು ಗೆದ್ದಿದ್ದಾದ್ಮೇಲೆ ಕೇಸ್ ಖುಲಾಸೆ ಮಾಡಿಲ್ಲ, ನಮ್ಮ ಮಕ್ಕಳು ಜೈಲಲ್ಲೇ ಅವ್ರೆ ಅಂತ ಹೇಳಿ ಆ ಹೆಣ್ಮಕ್ಳು ಹೋರಾಟಕ್ಕೆ ಬಂದಿರತಕ್ಕಂಥದ್ದು ಮಾಧ್ಯಮದಲ್ಲಿ ನೀವು ನೋಡಿದಿರಿ. ಯಾಕೆ ಕೇಳಿದ್ರು ಇವ್ರು ನಮ್ ಕೇಸ್ ವಾಪಸ್ ತಗೋತೀನಿ ಅಂತ ಹೇಳಿ ಚುನಾವಣೆಗೆ ಮೊದಲು? ಇವತ್ತು ವಾಪಸ್ ತಗೋಬೇಕು, ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ತಾ ಇದ್ರಿ. ನಾವೇನ್ ಇವ್ರ ಮನೆ ಹುಡ್ಕೊಂಡು ಹೋಗಿದ್ರ? ನಮ್ಮ ಮನೆ ಹುಡ್ಕೊಂಬಂದು ಇವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಆ ಹೆಣ್ಮಕ್ಳು ಹೇಳಿದ್ರು. ಯಾವ ಹೆಣ್ಮಕ್ಳು? ರಾತ್ರಿ 1 ಗಂಟೆನ ಕೊತ್ತಂಬರಿ ಸೊಪ್ಪು ತಗೊಂಬರಕ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಖುಲಾಸೆ ಮಾಡ್ತೀನಿ ಅಂತ ಹೇಳಿದಾಗ ಈ ಭಯೋತ್ಪಾದಕರು ಏನಿದ್ದಾರೆ, ಈ ದೇಶದಲ್ಲೇ ಇದ್ದು ದೇಶದ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಕ್ಕಂಥವ್ರು ರಕ್ಕೆ ಪುಕ್ಕ ಬಂದ್ಬಿಡುತ್ತೆ ಅವ್ರಿಗೆ. ಏ ಸಿದ್ದರಾಮುಲ್ಲಾ ಖಾನ್ ಇದ್ದಾರೆ ನಮ್ಮ ಪರವಾಗಿ, DK Shivakumar ನಮ್ ಬ್ರದರ್ಸ್ ಅಂತ ಹೇಳ್ತಾರೆ. DK Shivakumar ಅವರ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ ನಿಮ್ಗೆ. ನಾವಿಲ್ಲಿರ್ತಕ್ಕಂಥವ್ರು ಈ ದೇಶ ನಿಮ್ಗೆ ಪ್ರಾಣ ಪ್ರಾಣ ಕೊಡಂತವ್ರು ಭಾರತೀಯರು, ನಾವು ನಿಮ್ ಬ್ರದರ್ಸು, ಭಯೋತ್ಪಾದಕರಲ್ಲ ನಿಮ್ ಬ್ರದರ್ಸು. ನೀವು ಅವತ್ತು ಬ್ರದರ್ಸ್ ಅಂತ ಹೇಳಿದ್ದಕ್ಕೆ ಇವತ್ತು ನಮ್ಮ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ, ನಮ್ಮ ಟೇಕಲ್ಲು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ಲು ಹೋಬಳಿ ಉಡದೇನಹಳ್ಳಿ ಗ್ರಾಮದ ರಾಘವೇಂದ್ರ ಅವರು ಮಾಲೀಕರು, ರಾಮೇಶ್ವರಂ ಕೆಫೆ ಅಲ್ಲಿ ಹೋಗಿ ಬಾಂಬ್ ಬಿಡಂತ ಕೆಲಸನ ಮಾಡಿರ್ತಕ್ಕಂಥದ್ದು ನೀವು ಬ್ರದರ್ಸ್ ಅಂತ ಹೇಳಿದ್ದಕ್ಕೆ. ಇದರಿಂದ ನೀವು ಕುಮ್ಮಕ್ಕಿದೆ. ಇವತ್ತು ನೀವು ವೋಟ್ ಬ್ಯಾಂಕ್ಗೋಸ್ಕರ ಈ ದೇಶದ ಆಸ್ತಿಯನ್ನ, ಈ ರಾಜ್ಯದ ಆಸ್ತಿಯನ್ನ 10,000 ಕೋಟಿ ನಿಮಗೆ ಭಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಓಲೈಕೆ ರಾಜಕಾರಣ ಏನು ಮಾಡ್ತಾ ಇದ್ದೀರಿ, ಇದು ನಿಮ್ಮ ಯೋಗ್ಯತೆಗೆ 60 ವರ್ಷ ನೀವು ರಾಜಕಾರಣ ಮಾಡಿದ್ರಿ, ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ರಿ, ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿದ್ರಿ, 74 ವರ್ಷ ಬೇಕಾಯ್ತು ನಿಮಗೆ ಕ್ಲಾಕ್ ಟವರ್ ಅಲ್ಲಿ ಭಾರತ ಧ್ವಜ ಹಾಕೋದಕ್ಕೆ. ಅವಾಗ್ಲೂ ಕೇಳಿದ್ರು ಕೆಲವರು ಪಾಕಿಸ್ತಾನ ಏಜೆಂಟ್ಗಳು, ಯಾಕೆ ಹಾಕ್ಬೇಕಂತ. ಏನ್ ನಿಮ್ಮ ಅಪ್ಪಂದ ಅದು? ಅವನ್ ಯಾರೋ ಹೇಳ್ತಾರೆ ನಮ್ ತಾತಂದ ಅಂತ. ಮೈಸೂರು ಮಹಾರಾಜರಿಗೆ ಏನಾದ್ರು ಜನ್ಮ ಕೊಟ್ಟಿದ್ರ? ಅಧಿಕಾರಿಗಳಾಗಿರ್ತೀರಿ, ಅಧಿಕಾರಿಗಳಾಗಿ ರಿಟೈರ್ಡ್ ಆಗ್ತೀರಿ. ನಗರಸಭೆ ಆಸ್ತಿ ಅದು. ಮೈಸೂರು ಮಹಾರಾಜರು ಈ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರಿಗೆ ಟೈಮ್ ಗೊತ್ತಾಗ್ಲಿ, ಇದಾಗ್ಲಿ ಓಡಾಡಂತ ರೈತರಿಗೆ ಅಂತೇಳಿ ಆ ಕ್ಲಾಕ್ ಟವರ್ ಹಾಕಿರ್ತಕ್ಕಂಥದ್ದು. ಅದೇ ನಿಮ್ ತಾತ ಹಾಕಿದ್ದ? 800 ವರ್ಷ ಈ ದೇಶ ನಾಳಿದ್ರೆ ನಿಮ್ ಕೈನಲ್ಲಿ ಏನು ಮಾಡ್ಕೊಳಕ್ಕಾಗಿಲ್ಲ. ಇವತ್ತು ನೀವು ಭಯೋತ್ಪಾದಕರನ್ನ ಎತ್ಕಟ್ಟಂತ ಕೆಲಸಗಳನ್ನು ಮಾಡ್ಕೊಂಡು, ಕೆಲವರು ಕಿಡಿಗೇಡಿಗಳು ಇಟ್ಕೊಂಡು ಬಿಜೆಪಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇಶದ ಪರವಾಗಿರ್ತಾರೆ. ನಾವ್ ಹಿಂಗ್ ಹೋಗ್ಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ನಾವಿಲ್ಲಿ ರಾಜಕಾರಣ ಮಾಡಕ್ ಬಂದಿಲ್ಲ. ನಾವು ದೇಶ ಉಳಿಬೇಕು. ದೇಶದಲ್ಲಿರ್ತಕ್ಕಂಥ ಭಯೋತ್ಪಾದಕರೇನಿದ್ದಾರೆ ಅವ್ರನ್ನ ಅಟ್ಟಾಡಿಸಿ ನಾವು ಓಡಿಸ್ಬೇಕು. ಅವಾಗ್ಲೇನೆ ನಮಗ್ ಸಮಾಧಾನ.